ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. yogi adityanath ಅವರ ಬಿಗ್ ಆಕ್ಷನ್ಗೆ ದೇಶವೇ ಬೆರಗಾಗಿದೆ. ಎಂತಹ ಒಂದು ರ್ಯಾಕೆಟ್ ಈಗ ಬರ್ಸ್ಟ್ ಆಗಿದೆ ಗೊತ್ತಾ? ಬೆಚ್ಚ ಬೀಳ್ತೀರಾ ನೀವು ಈ ಡೀಟೇಲ್ಸ್ ಅನ್ನ ನೋಡ್ತಾ ಇದ್ರೆ. ಆಪರೇಷನ್ ಸಿಂಧೂರ ಮೂಲಕ ಗಡಿಯನ್ನ ದಾಟಿ ಅಥವಾ ಗಡಿಯಲ್ಲಿ ಉಗ್ರರನ್ನ ಧ್ವಂಸ ಮಾಡಿದ್ದಾಯ್ತು, ಪಾಕಿಸ್ತಾನದ ಒಳಗಡೆ ಬಗ್ ಬಡ್ದಿದ್ದಾಯ್ತು. ಆದ್ರೆ ಇದು ಒಳಗಡೆ ನಡೆದಿರುವ ಆಪರೇಷನ್ ಸಿಂಧೂರ. ಲಿಟ್ರಲಿ ಇದೊಂದು big operation. Yogi Adityanath big action ಏನು ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾರತದ ಒಳಗಡೆ ಏನ್ ನಡೀತಾ ಇದೆ, ಏನೆಲ್ಲ ನಡೀತಾ ಇದೆ, ದೇಶದ ಉದ್ದಗಲಕ್ಕೂ ಎಲ್ಲೆಲ್ಲಿ ಎಂತೆಂಥ ಘಟನೆಗಳಾಗ್ತಿವೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಈ ರೀತಿ ಆಕ್ಷನ್ಸ್ ಆದಾಗ ಮಾತ್ರ ದೇಶದ ಒಳಗಡೆ ಶುದ್ಧ ಆಗೋಕ್ ಸಾಧ್ಯ, ದೇಶದ ಒಳಗಡೆ ಇರುವಂತಹ ಥ್ರೆಟ್ ದೂರವಾಗೋಕ್ ಸಾಧ್ಯ. ದೇಶದ ಒಳಗಿನ ಭಯೋತ್ಪಾದಕರು ವೆರಿ ಡೇಂಜರಸ್, ಗಡಿ ಆಚೆಗಿರುವಂತಹ ಭಯೋತ್ಪಾದಕರಿಗಿಂತ ವೆರಿ ವೆರಿ ಡೇಂಜರಸ್ ಅಲ್ವಾ? ಈಗ ಯಾವ ರೀತಿ ಹೆಡೆಮುರಿ ಕಟ್ಟಿದೆ ನೋಡಿ yogi adityanath ಸರ್ಕಾರ. uttarpradeshದಲ್ಲಿ ಪೊಲೀಸರು ಒಂದು ಬಿಗ್ ಆಕ್ಷನ್ ಅನ್ನ ತಗೊಂಡು changurbaba ಅಲಿಯಾಸ್ jamaluddin ಹೆಸರು ಆತ ತಲೆ ಮರೆಸ್ಕೊಂಡಿದ್ದು, ಅಂದ್ರೆ ವೇಷ ಮರೆಸ್ಕೊಂಡಿದ್ದು ಈ changurbaba ಅನ್ನೋ ಹೆಸರಲ್ಲಿ. ಆತನನ್ನ ಈಗ ಅರೆಸ್ಟ್ ಮಾಡಿದ್ದಾರೆ ಮತ್ತು ಆತನ ಭವ್ಯ ಬಂಗಲೆಯನ್ನ ಪುಡಿ ಪುಡಿಯಾಗಿ 8 JCB ತಂದು ಆತನ ಆಸ್ತಿಯನ್ನ ಧ್ವಂಸ ಮಾಡಿದ್ದಾರೆ. ಏನ್ ಮಾಡ್ತಾ ಇದ್ದ ಆತ? ಅಲ್ಲೇ ಇರೋದು ಮಹತ್ವದ ವಿಚಾರ. ಬಹಳ ದೊಡ್ಡ ರ್ಯಾಕೆಟ್ ಒಂದನ್ನ ರನ್ ಮಾಡ್ತಾ ಇದ್ದ ಆತ. ಮೂಲತಃ ಆತ ಏನ್ ಮಾಡ್ತಿದ್ದ ವ್ಯಕ್ತಿ ಗೊತ್ತಾ? ಒಂದು ಸೈಕಲ್ ಅಲ್ಲಿ ಜ್ಯುವೆಲರಿ ಮಾಡ್ತಾ ಇದ್ದಂತಹ ಸಾಮಾನ್ಯ ಅತ್ಯಂತ ಕಡು ಬಡವ ವ್ಯಕ್ತಿ. ಈಗ ಆತನ ಆಸ್ತಿ ನೂರಾರು ಕೋಟಿ ಕೋಟಿ ಕೋಟಿ, ಎಷ್ಟೋ 90 ಬ್ಯಾಂಕ್ ಅಕೌಂಟ್ಸ್ ಅಂತೆ. ಅದರಲ್ಲಿ ಮಿಡಲ್ ಈಸ್ಟ್ ರಾಷ್ಟ್ರಗಳಿಂದ ದುಡ್ಡು ದುಡ್ಡು ಬಂದು ಬೀಳ್ತಾ ಇದೆ. ಅಂಥ ಕೆಲಸ ಅವನು ಏನು ಮಾಡ್ತಾ ಇದ್ದ ಹಾಗಾದ್ರೆ? ಭಾರತದ ವಿರುದ್ಧ, ಸಮಾಜದ ವಿರುದ್ಧ ಆತ ಮಾಡ್ತಾ ಇದ್ದಂಥ ಕುಕೃತ್ಯ, ಭಯೋತ್ಪಾದಕ ಕೃತ್ಯ ಮತ್ತು ಆಂಟಿ ಸೋಷಿಯಲ್ ಆಕ್ಟಿವಿಟಿಯನ್ನ ಈಗ yogi adityanath ಸರ್ಕಾರ ಬಟ ಬಯಲು ಮಾಡಿದೆ. ಆತನನ್ನ ಈಗ ಒಳಗೆ ತುಂಬಿದ್ದಾರೆ, ಆತನ ಆಸ್ತಿಯನ್ನ ಮುಟ್ಗೋಲು ಹಾಕೊಂಡಿದ್ದಾರೆ, ದೊಡ್ಡ ಬಂಗಲೆಯನ್ನ ಧ್ವಂಸವಾಗಿಸಿದ್ದಾರೆ.
ಬೇರೆ ಏನೂ ಅಲ್ಲ, ಏನಿದು conversion racket. Hindu ಹೆಣ್ಣು ಮಕ್ಕಳನ್ನ, ವಿಶೇಷವಾಗಿ ಬ್ರಾಹ್ಮಣ ಮೇಲ್ವರ್ಗದ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡಿ, ಬೇರೆಯವ್ರನ್ನೂ ಮಾಡ್ತಾರೆ ಮತ್ತು ನಾನ್ ಮುಸ್ಲಿಂ ಯಾರಿದ್ದಾರೋ, ಬರೀ ಹಿಂದೂ ಅಲ್ಲ, ಕ್ರಿಶ್ಚಿಯನ್ನು ಬೇರೆ ಸಿಖ್ಖರು ಯಾರಾದರೂ ಸರಿ ಅವ್ರನ್ನೂ ಮಾಡ್ತಾರೆ. ಆದರೆ ಬ್ರಾಹ್ಮಣ ಹೆಣ್ಣು ಮಕ್ಕಳಾದರೆ ಅವ್ರಿಗೆ 16ರಿಂದ 17 ಲಕ್ಷ. ಉಳಿದವರು ಎಷ್ಟೆಷ್ಟು ರೇಟ್ ಇದೆ ನೀವು ಕಂಗಾಲಾಗ್ತೀರಾ ಆ ಡೀಟೇಲ್ಸನ್ನು ನೋಡಿದ್ರೆ. ಒಬ್ಬೊಬ್ಬರಿಗೆ ಒಂದೊಂದು ರೇಟನ್ನು ಫಿಕ್ಸ್ ಮಾಡಲಾಗಿತ್ತು. ಬ್ರಾಹ್ಮಣ, ಕ್ಷತ್ರಿಯ ಮತ್ತು ಸಿಖ್ ಹೆಣ್ಣು ಮಕ್ಕಳಾದರೆ ಅವ್ರಿಗೆ 16 ಲಕ್ಷದ ತನಕ ರೇಟು, ಮತ್ತು OBC ಅವರಾದರೆ 10ರಿಂದ 12 ಲಕ್ಷ, ಹಾಗೆ ಬೇರೆ ಸಮುದಾಯದವರಾದರೆ 8ರಿಂದ 10 ಲಕ್ಷ. ಈ ಥರ ರೇಟ್ ಫಿಕ್ಸ್ ಆಗಿ ಅವರನ್ನು conversion ಮಾಡುವುದು. ಹೇಗೆ ಟಾರ್ಗೆಟ್ ಮಾಡ್ತಿದ್ರು? ವಿಡೋ ಅಂದರೆ ಗಂಡನನ್ನು ಕಳ್ಕೊಂಡಿರುವಂಥವ್ರು, ವಿಧವೆಯರು ಅಥವಾ ಒಂಟಿಯಾಗಿ ಜೀವಿಸ್ತಾ ಇರುವಂಥ ಹೆಣ್ಣು ಮಕ್ಕಳನ್ನು, ವಲ್ನರೇಬಲ್ ಸೆಕ್ಷನ್, ಯಾವುದೇ ಬಗೆಯಲ್ಲಿ ಅವ್ರಿಗೆ ಸಂಕಷ್ಟ ಇದೆಯಾ ಅನ್ನೋದನ್ನೇ ನೋಡಿ ನೋಡಿ ಅವರನ್ನು ಟಾರ್ಗೆಟ್ ಮಾಡ್ತಾ ಇದ್ರು. ಬಡ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡ್ತಾ ಇದ್ರು, ಕೂಲಿ ಕಾರ್ಮಿಕರನ್ನ ಟಾರ್ಗೆಟ್ ಮಾಡ್ತಿದ್ರು. ಆದರೆ ಆದಷ್ಟು ಒಳ್ಳೆ ವರ್ಗದವರೇ ಇವರು, ಬಟ್ ಒಂಟಿಯಾಗಿ ಬದುಕ್ತಿದ್ದಾರೆ, ಅಂಥವರನ್ನ ಟಾರ್ಗೆಟ್ ಮಾಡಿ conversion ಮಾಡ್ತಿದ್ರು. ಮೊದಲು ಅವರನ್ನ ತುಂಬ ನಯವಾಗಿ ಬುಟ್ಟಿಗೆ ಬೀಳಿಸ್ಕೊಳ್ಳೋದು. neetu ಅಂತ ಈತನ ಜೊತೆಗೆ ಒಬ್ಳು ಕೆಲಸ ಮಾಡ್ತಿದ್ಲು, ಆಕೆ neetu ಅಲ್ಲ. ಹೇಗೆ ಈತ jamaluddin Hindu ಹೆಸರನ್ನ ಇಟ್ಕೊಂಡಿದ್ರು, ಅದೇ ರೀತಿಯಲ್ಲಿ ಆಕೆ ಕೂಡ neetu ಅಂತ ಹೆಸರನ್ನ ಬದಲಿಸ್ಕೊಂಡಿದ್ಲು. ಆಕೆ ಹೆಸರು ನಸ್ರೀನ್ ಅಂತ, neetu ಅಲಿಯಾಸ್ ನಸ್ರೀನ್. ಆಕೆಯನ್ನು ಕೂಡ ಈಗ ಲಾಕ್ ಮಾಡಿದ್ದಾರೆ ಪೊಲೀಸರು. ಇವರು ಇಬ್ರು ಸೇರ್ಕೊಂಡು ಕಷ್ಟದಲ್ಲಿರೋರ್ನ ಅಥವಾ ಒಂಟಿಯಾಗಿರೋರ್ನ, ಡಿಪ್ರೆಷನ್ನಲ್ಲಿರೋರ್ನ, ಏನೋ ಸಮಾಜದಲ್ಲಿ ಸ್ವಲ್ಪ ಬೇರೆ ರೀತಿ ಬದುಕ್ತಿರೋರ್ನ, ಇಂಥವರನ್ನ ಟಾರ್ಗೆಟ್ ಮಾಡಿ ಅವರನ್ನ ಪುಸಲಾಯಿಸಿ conversion ಮಾಡ್ತಿದ್ರು, ಅವರ ಮತಾಂತರ ಮಾಡೋದು. ಮತ್ತು ಕೊನೆಗೆ ಅವ್ರಿಗೇನೋ ಡೌಟ್ ಬಂದು ಯಾಕೋ ಸರಿ ಇಲ್ಲ ಅಂತ ಅನಿಸಿ ಸ್ವಲ್ಪ ವಿರೋಧಿಸಿದ್ರೆ ಹೆದರಿಸೋದು, ಬೆದರಿಸೋದು, ಯಾವುದೇ ದಾರಿಯನ್ನ ಹಿಡಿದು ಅವರನ್ನ ಬಗ್ಗಿಸ್ತಾ ಇದ್ರು. ಕೊನೆಗೆ ಅವ್ರ ಕತೆ ಏನಾಯ್ತು, ಎಲ್ಲೆಲ್ಲಿಗೆ ಹೋಗ್ತಾ ಇದ್ರು, ಮದುವೆ ಮಾಡಿಸ್ತಾ ಇದ್ರ, ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಸುಮಾರು ಜನಕ್ಕೆ ಬಲೆಗೆ ಬೀಳಿಸ್ತಾ ಇದ್ದಿದ್ದು. ಒಂಟಿಯಾಗಿದ್ದವ್ರಿಗೆ, ಕಷ್ಟ ಅಂತಿದ್ದವ್ರಿಗೆ ನಾವು ನಿಮಗೆ ಯಾವ ರೀತಿ ಬದುಕನ್ನ ಕಲ್ಪಿಸ್ಕೊಡ್ತೀವಿ ನೋಡಿ, ಈ ಥರ ಮ್ಯಾಚ್ ಮಾಡ್ಕೊಡ್ತೀವಿ ಅಂತೆಲ್ಲ ಆಸೆ ತೋರಿಸಿ ಅವರನ್ನ ಬುಟ್ಟಿಗೆ ಬೀಳಿಸ್ತಾ ಇದ್ದಿದ್ದು. ಕೊನೆಗೆ ಅವರನ್ನು ಎಲ್ಲೆಲ್ಲಿಗಾದ್ರೂ ಕಳಿಸಿದ್ದಾರಾ, ಏನೇನಾಗಿದೆ ಕಥೆ ಅನ್ನೋದೆಲ್ಲ ಗೊತ್ತಾಗಬೇಕು. ದುಬೈ, ಮಿಡಲ್ ಈಸ್ಟ್ ರಾಷ್ಟ್ರಗಳಿಂದ ಎಲ್ಲ ಸಿಕ್ಕಾಪಟ್ಟೆ ದುಡ್ಡು ಈತನ ಖಾತೆಗೆ ಬರ್ತಿತ್ತು. ಏಕಾಏಕಿ ಈತ ಶ್ರೀಮಂತ. ಸೈಕಲ್ಲಲ್ಲಿ ಓಲೆ ಜುಮ್ಕಿ ಮಾರ್ತಾ ಇದ್ದ ವ್ಯಕ್ತಿ ಈ jamaluddin ನೂರಾರು ಕೋಟಿ ಓಡಾಡುತ್ತೆ. ಒಂದು ಕೆಲವೇ ಕೆಲವು ವರ್ಷಗಳಲ್ಲಿ ಬಂಗ್ಲೆ ಮೇಲೆ ಬಂಗ್ಲೆ ಕಟ್ತಾನೆ ಅಂದ್ರೆ ಏನಾಗಿರ್ಬೇಡ. ಈಗ ನೋಡಿ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಈತನನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. UPಯ anti terrorist squad ATS, special task force ಅಂದ್ರೆ STF, local police, ED ಕೂಡ. ಯಾಕಂದ್ರೆ ಮನಿ ಲಾಂಡ್ರಿಂಗು, ಹವಾಲ, ಬೇರೆ ಬೇರೆ ಕಡೆಯಿಂದ ಹಣ ಬಂದಿರೋದು ಹೋಗಿರೋದು ಎಲ್ಲ ಇದೆಯಲ್ಲ, ಸೊ ED ಕೂಡ ಪ್ರಕರಣವನ್ನು ದಾಖಲಿಸ್ಕೊಂಡಿದೆ. ಬಹಳ ದೊಡ್ಡ ಮಟ್ಟದಲ್ಲಿ ಹೆಣ್ಣು ಮಕ್ಕಳ conversion ನಡೀತಾ ಇತ್ತು. ಇಷ್ಟಿಷ್ಟು ಹೆಣ್ಣು ಮಕ್ಕಳಿಗೆ ಇಷ್ಟಿಷ್ಟು ಕೋಟಿ ಅಂತ ಫಿಕ್ಸ್ ಮಾಡ್ಕೊಂಡು ಮತಾಂತರ ಮಾಡ್ತಾ ಇದ್ದ ಆಯ್ತಾ. ಎಷ್ಟು ಜನರನ್ನ ಗೊತ್ತಾ conversion ಮಾಡಿರೋದು? ಲೆಕ್ಕಕ್ಕೆ ಸಿಗದಷ್ಟು ಸಾವಿರ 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 ಹೆಣ್ಣು ಮಕ್ಕಳನ್ನ ಈತ ಮತಾಂತರಕ್ಕೆ ಒಳಪಡಿಸಿದ್ದಾನೆ. ಇಂಥದ್ದೊಂದು ಭಯಂಕರವಾದ ರ್ಯಾಕೆಟನ್ನು ಸಮಾಜದ ಮಧ್ಯೆ ಇದ್ಕೊಂಡು ಯಾರಿಗೂ ಗೊತ್ತಾಗದಿರೋ ರೀತಿಯಲ್ಲಿ ಯಾರಿಗೋ ಹೆಲ್ಪ್ ಮಾಡ್ತಿದ್ದಾರೆ ಅನ್ನೋ ರೀತಿ ತೋರಿಸ್ಕೊಳ್ತಿದ್ದ ಈ neetu ಅಲಿಯಾಸ್ ನಸ್ರೀನ್ ಮತ್ತು ಈ jamaluddin alias Baba, changurbaba ಈಗ ಬಲೆಗೆ ಬಿದ್ದಿದ್ದಾರೆ. UP ಪೊಲೀಸರು ಈತನನ್ನ ಲಾಕ್ ಮಾಡಿದ್ದಾರೆ. yogi adityanath ಗುಡುಗಿರೋದು, ಈತ ಬರೀ ಆಂಟಿ ಸೋಷಿಯಲ್ ಅಲ್ಲ, ಆಂಟಿ ನ್ಯಾಷನಲ್ ಎಲಿಮೆಂಟ್. ಈತನದ್ದು ಭಯೋತ್ಪಾದಕ ಲಿಂಕ್ ಇರುವಂತಹ ಒಂದು ನೆಟ್ವರ್ಕ್ ಸುತ್ತಲೂ ಜಾಲಾಡ್ತಾ ಇದ್ದೀವಿ. ಬರೀ ಈತನೇ ಅಥವಾ ಈತನ ಟೀಮ್ ಒಂದೇ ಅಂತಲ್ಲ, ಎಲ್ಲೆಲ್ಲಿ ಜಾಲ ಇದೆ, ಹೆಂಗಿದು ವರ್ಕ್ ಆಗ್ತಿತ್ತು, ಎಲ್ಲೆಲ್ಲಿಂದ ದುಡ್ಡು ಬರ್ತಾ ಇತ್ತು, ಎಲ್ಲವನ್ನ ಅಗಿತಾ ಇದ್ದೀವಿ. ಈತನಿಗೆ ಎಂಥ ಶಿಕ್ಷೆ ಕೊಡ್ತೀವಿ ಅಂದ್ರೆ ಯಾರು ಅಂಥ ಧೈರ್ಯವನ್ನ ತೋರಬಾರ್ದು. ನಮ್ಮ ಸಮಾಜವನ್ನ ಹಾಳು ಮಾಡುವ, ನಮ್ಮ ಹೆಣ್ಣು ಮಕ್ಕಳ ಡಿಗ್ನಿಟಿಯನ್ನ ಹಾಳು ಮಾಡುವಂಥ ಸಣ್ಣ ಧೈರ್ಯ ತೋರಬಾರ್ದು, ಅಂಥ ಆಕ್ಷನ್ ತಗೊಳ್ತೀವಿ ಅಂತ ಗುಡುಗಿದ್ದಾರೆ yogi adityanath. ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಈಗ ಕೇಸ್ ದಾಖಲಾಗಿರೋದು ಆತನ ಮೇಲೆ. ಆತನನ್ನ ಒಳಗಡೆ ತುಂಬಿದ್ದಾರೆ. ಆತನ 5-6 ಮಹಡಿಯ ಮನೆ, CC ಕ್ಯಾಮ್ರಾಗಳಿದ್ವು, ನಾಯಿಗಳು ಹೆಂಗ್ ಹತ್ರ ಯಾರು ಸುಳಿಬಾರ್ದು, ಆ ನಾಯಿಗಳ ಬೊಗಳೋ ಸೌಂಡ್ಗೆನೆ ಅಲ್ಲಿ ಯಾರು ಏನಿದೆ ಅಂತ ನೋಡೋಕ್ಕೂ ಹೋಗ್ಬಾರ್ದು, ಅಂಥ ನಾಯಿಗಳನ್ನ ಸಾಕೊಂಡಿದ್ದ ಆತ ಕಾವಲ್ಗಾಗಿ. ಮತ್ತದನ್ನ ಫಸ್ಟ್ ಹಾಸ್ಪಿಟಲ್ ಅಂತ ತೋರಿಸ್ತಾ ಇದ್ದ, ಆಮೇಲೆ ಸ್ಕೂಲು ಅನ್ನೋ ರೀತಿ ತೋರಿಸ್ತಾ ಇದ್ದ, ಬಟ್ ಒಳಗಡೆ ನಡೀತಾ ಇದ್ದಿದ್ದೇ ಬೇರೆ. ಇಂಥ ಒಂದು ದೊಡ್ಡ ಬಂಗಲೆಯನ್ನ JCB, 8 JCBಗಳು ಹೋಗಿ ಧ್ವಂಸ ಮಾಡಿವೆ. ಗೊತ್ತಾಗಿರೋ ಏನಪ್ಪ ಅಂತ ಕೇಳಿದ್ರೆ, ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡು ಆತ ಈ ಬಂಗಲೆಯನ್ನ ಕಟ್ಕೊಂಡಿದ್ದ ಅಂತ. ಈತನ ಅಕೌಂಟ್ಗೆ ನೂರಾರು ಕೋಟಿ ಬಂದು ಬಿದ್ದಿದೆ ಅಂದ್ರೆ ಇನ್ನು ವ್ಯವಹಾರ ಎಷ್ಟು ದೊಡ್ಡದು ನಡೆದಿರಬಹುದು, ಎಷ್ಟೆಷ್ಟು ದೊಡ್ಡ ಅಮೌಂಟ್ ಅಲ್ಲಿ ನಡೆದಿರಬಹುದು. ಮತ್ತು ನಮ್ಮ ದೇಶದಲ್ಲಿ ನಮ್ಮ ಸಮುದಾಯವನ್ನ ಮತಾಂತರಗೊಳಿಸಿ ಅತ್ಯಂತ ಕ್ರೂರವಾಗಿ ಹೆಣ್ಣು ಮಕ್ಕಳನ್ನ ನಡೆಸ್ಕೊಳ್ಳುವ ಅಥವಾ ಯಾವುದಕ್ಕಾದ್ರೂ ಗುರಿಪಡಿಸುವಂಥ ಈ ಆಕ್ಟಿವಿಟಿ ಎಷ್ಟು ಆಳವಾಗಿ ಬೇರೂರಿದೆ ಅನ್ನೋದು ಗೊತ್ತಾಗಬೇಕಾಗಿದೆ. ಇದು ನಿಜವಾದ ಕಾರ್ಯಾಚರಣೆ ಅಂತ ನಾವು ಶ್ಲಾಘನೆ ವ್ಯಕ್ತವಾಗ್ತದೆ. ಯಾಕಂದ್ರೆ ಗಡಿಯಲ್ಲೊಂದು ಸಿಂಧೂರ ದೇಶವನ್ನೇ ಬೆರಗಾಗಿಸ್ತು, ನಮ್ಮ ಸೈನ್ಯದ ತಾಕತ್ತು ಪಾಕಿಸ್ತಾನವನ್ನ ಪುಡಿಯಾಗಿಸಿದ್ದು. ಇನ್ನು ಮುಂದೆ ದೇಶದ ಒಳಗೂ ನಡಿಬೇಕಾಗಿದೆ ಸಿಂಧೂರ, ನಮ್ಮ ಹೆಣ್ಣು ಮಕ್ಕಳ ಡಿಗ್ನಿಟಿಗಾಗಿ. ಅದು ನಮ್ಮ ಹೆಣ್ಣು ಮಕ್ಕಳ ಸಿಂಧೂರಕ್ಕಾಗಿ ನಡೆದಂತಹ ಒಂದು ಯುದ್ಧ ಆದ್ರೆ ಇದು ದೇಶದ ಒಳಗಡೆ ನಡಿಬೇಕಾಗಿರೋದು ಅನ್ನುವಂಥ ಕೂಗು ಎದ್ದಿದೆ. ಯಾಕಂದ್ರೆ ಎಷ್ಟೆಷ್ಟು ಕಡೆ ನಡೀತಾ ಇದೆಯೋ ಇದು, ಒಂದು ಕಡೆ ಎರಡು ಕಡೆ ಅಲ್ಲ, ಎಷ್ಟೆಷ್ಟು ಕಡೆ ಇಂಥ ಕೃತ್ಯ ನಡೀತಾ ಇದೆಯೋ ಅನ್ನುವಂಥ ಆಗ್ರಹ ವ್ಯಕ್ತವಾಗ್ತಿರೋದು. yogiadityanath ಅವರ ಸ್ಟೆಪ್ ಅನ್ನ ನಮ್ಮಲ್ಲೂ ತಗೊಳ್ಬೇಕು ಅನ್ನುವಂಥ ಕೂಗು ವಿವಿಧ ಕಡೆಗಳಲ್ಲಿ ಕೇಳಿ ಬರ್ತಾ ಇರೋದು. ನೋಡಿ ಯಾವ್ಯಾವ ಸೆಕ್ಷನ್ ಹಾಕಿದ್ದಾರೆ. BNS section 121A, ಏನು ಒಂದು ಸಮಾಜದ ರಾಜ್ಯದ ವಿರುದ್ಧವೇ, ಆ ದೇಶದ ವಿರುದ್ಧವೇ ಕೃತ್ಯವನ್ನ ರೂಪಿಸೋದು, ದ್ವೇಷವನ್ನ ಹರಡೋದು, ಚೀಟಿಂಗು, ಫ್ರಾಡು, ಬೇರೆ ಬೇರೆ ಸೆಕ್ಷನ್ಗಳೆಲ್ಲ ಬಿದ್ದಿವೆ. ಧಾರ್ಮಿಕ ಮತಾಂತರ ಇಲ್ಲಿಗಲ್ ಆಗಿ ಮಾಡುವಂಥದ್ದು, ಇದೆಲ್ಲ ಸೆಕ್ಷನ್ ಅಡಿಯಲ್ಲಿ ಆತನನ್ನ ಲಾಕ್ ಮಾಡಲಾಗಿದೆ. changurbaba link, ಆತನ ನೆಟ್ವರ್ಕ್, ಇನ್ನೊಬ್ಬ ನವೀನ್, ಮತ್ತೊಬ್ಬ ಸುಮಾರು ಜನ ಅರೆಸ್ಟ್ ಆಗಿದ್ದಾರೆ ಈಗ. ಅವರೆಲ್ಲರೂ ಹಿಂದೂ ಹೆಸರು ಇಟ್ಟುಕೊಂಡು, ಅಸಲಿಗೆ ಮುಸಲ್ಮಾನರು ಹಿಂದೂ ಹೆಸರನ್ನ ಇಟ್ಟುಕೊಂಡು ಯಾಮಾರಿಸ್ತಾ ಇದ್ರು ಅನ್ನೋದು ಕೂಡ ಗೊತ್ತಾಗಿದೆ. ಸೊ UPಯಲ್ಲಿ ಮತ್ತೊಂದು ಭರ್ಜರಿ ಆಪರೇಷನ್ ನಡೆದಿರೋದೀಗ. ಹೇಗೆ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಎತ್ತೆತ್ತಿ ಬಿಸಾಕುವ ನಿರ್ಧಾರಕ್ಕೆ ಬಂದಿದೆಯೋ ಕೇಂದ್ರ ಸರ್ಕಾರ. ವಿವಿಧ ರಾಜ್ಯಗಳಲ್ಲಿ, ಬಿಜೆಪಿ ಆಡಳಿತ ರಾಜ್ಯಗಳಲ್ಲಿ ಇದು ಮೆಗಾ ಆಪರೇಷನ್ ಆಗ್ತಿದೆ, ಕಂಡು ಕೇಳರಿಯದಂಥ ಆಪರೇಷನ್ ಆಗ್ತಿದೆ. ಅದೇ ರೀತಿಯಲ್ಲಿ ಈಗ ಇನ್ನೊಂದು ಬಗೆಯ ಆಪರೇಷನ್ ಕೂಡ ಆಗಬೇಕಾಗಿದೆ ಸಮಾಜದ ಒಳಿತಿಗಾಗಿ ಅನ್ನುವ ಕೂಗು ಎದ್ದಿರೋದು. yogiadityanath ಅದನ್ನ ಮಾಡಿಯೇ ಸಿದ್ಧ ಅನ್ನೋ ಪ್ರತಿಜ್ಞೆಯನ್ನ ಮೊಳಗಿಸಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.